ಆ, ಶಶಿಧರ ಎಸ್ ನಿಲ್ಗಾಣ್ ಅಂತ, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ, ಬೆಳಗಾವಿ. ಸೊ ನೋಡ್ಬೋದು ನೀವು, ಇಲ್ಲಿ ಒಂದು ಇನ್ಸಿಡೆಂಟ್ ಆಗೈತೆ. ಇವಾಗ ಒಂದು ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗಿತ್ತು. ಸೊ ನಮ್ಗೆ ಕಾಲ್ ಬರ್ತಿದ್ದಂಗನೆ ತಕ್ಷಣ ನಾವು ಬಂದು ನೋಡಿದಾಗ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗಿಬಿಟ್ಟು ಪೆಟ್ರೋಲ್, ಡೀಸೆಲ್ ಎಲ್ಲ ಸೋರಿಕೆ ಆಗ್ತಾ ಇತ್ತು. ಸೊ ನಮ್ ಗಾಡಿಯಲ್ಲಿರುವಂತ ನೀರ್ ಆಗಿರ್ಬೋದು, ಫೋಮ್ ನ ಹೊಡೆದ್ಬಿಟ್ಟು ಅದನ್ನ ಕಂಟ್ರೋಲ್ ಮಾಡ್ಕೊಂಡ್ವಿ. ಸೊ ಇಂಥ ಸಂದರ್ಭದಲ್ಲಿ ಪಬ್ಲಿಕ್ ಗೆ ಒಂದು ಹೇಳಕ್ ಇಷ್ಟಪಡ್ತೀನಿ, ಈ ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆಗ್ತಿದ್ದಂಗನೇನೆ ಆಲ್ಮೋಸ್ಟ್ ಎಲ್ಲರೂ ಇನ್ನ ಪೆಟ್ರೋಲ್ ನ ಹಿಡ್ಕೊಳಕ್ಕೆ ಕ್ಯಾನ್ಗಳು ಅದು ಇದೆಲ್ಲ ತಗೊಂಡ್ಬಂದ್ರೆ ಅಂತ ಸುದ್ದಿ ಬಂದಿತ್ತು. ಸೊ ದಯಮಾಡಿ ಅಂತ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಏನಾದ್ರೂ ಒಂದ್ ಸ್ಪಾರ್ಕ್ ಸಿಕ್ಕರೂ ಸಹ ಎಂಟೈರ್ ಟ್ಯಾಂಕರ್ ಬ್ಲಾಸ್ಟ್ ಆಗಿ ಹೋಗ್ಬಿಡ್ತದ. ಸೊ ಅದ್ರ ಜೊತೆಗೆ ನಮ್ಮ ಜೀವ ಕೂಡ ಎಲ್ಲ ಹಾಳಾಗಿ ಹೋಗ್ಬಿಡ್ತದೆ. ಸೊ ಅದಕ್ಕೆ ಇಂಥವೆಲ್ಲ ಇದ್ದಾಗ ನಿಮ್ ಸೇಫ್ಟಿ ಪ್ರಿಕಾಷನರಿ ಮೆಜರ್ ನ ತಗೊಂಡ್ಬಿಟ್ಟು ಆದಷ್ಟು ದೂರ ಇರಕ್ಕೆ ಈ ಈ ಸಮಯದಾಗ ಹೇಳಕ್ ಇಷ್ಟಪಡ್ತೇನೆ.